ನಾನಿವತ್ತು ಎದೊಳೋದು ಸ್ವಲ್ಪ ಲೇಟ್ ಆಯಿತು, ಹಾಗೆ ಮುಖ ತೊಳೆಯೋಕ್ಕೆ ಅಂತ ಮೇಲ್ಗಡೆಗೆ ಬಂದಿದ್ದೀನಿ. ಇಲ್ಲಿ ನೋಡಿದ್ರೆ ನಮ್ಮ ಅಜ್ಜಿ ಕೊತ್ತಂಬರಿ ಮೆಣಸಿನ್ಕಾಯಿನ ಒಣಗಾಕ್ತಾ ಇದೆ ಖಾರದ ಪುಡಿ ಮಾಡ್ಸೋಕ್ಕೆ ಅಂತ. ನಾವು ವರ್ಷಕ್ಕೆ ಒಂದೇ ಸಲ, ಅಂದರೆ ವರ್ಷಕ್ಕೆ ಒಂದು ಟೈಮ್ ಮಾಡಿಟ್ಕೊಂಡ್ರೆ ಅದೇ ಒಂದು ವರ್ಷದ ತನಕ ಬರುತ್ತೆ. ಈ ಮುಡುಕ್ತೊರೆ ಹಬ್ಬದ ಟೈಮಲ್ಲಿ ಮಾಡಿಟ್ಕೋತೀವಿ. ಹಾಗೆ ಈ ಸಲನೂ ಕೂಡ ಮಾಡೋಕ್ಕೆ ಅಂತ ತಂದಿದ್ದಾರೆ. ಇದು ಮಟನ್ ಸಾರಿಗೆ ಮತ್ತು ಮಾಮೂಲಿ ಸಾಂಬಾರು ಪುಡಿಗೆ ಅಂತ ಎರಡೆರಡು ಖಾರದ ಪುಡಿ ಮಾಡಿಸ್ತಾ ಇದ್ದಾರೆ.
ಈ ಮೆಣಸಿನ್ಕಾಯಿ ಕೊಟ್ಕೊಂಡಾಗೆ ನಗ್ಗಕ್ಕ.
ಹಾಗೆ ಇಲ್ಲಿ ನೋಡ್ತಾ ಇರಿ, ಇದೊಂದು ಕಡೆ ಸಪ್ರೇಟು, ಇದು ಒಂದು ಸಾಂಬಾರಿಗೆ, ಇದು ಮಟನ್ ಸಾಂಬಾರಿಗೆ ಒಂದೊಂದು ಕೆಜಿಗೆ ತಂದಿದ್ದಾರೆ. ಇದು ಅಷ್ಟೇ ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಅರಿಶಿನ ಎರಡಕ್ಕೂ ಸಪ್ರೇಟಾಗಿದೆ. ಇದು ಕಡಲೆಕಾಳು ತೆಗಿತಾ ಇದ್ದಾರೆ ನಮ್ಮ ಅಜ್ಜಿ. ಹಾಗೆ ಇದು ಜೀರಿಗೆ, ಕಡಲೆಕಾಳು ಅಂದರೆ ಸಪ್ರೇಟಾಗಿ ಎರಡು ಖಾರದ ಪುಡಿಗೂ ಬೇರೆ ಬೇರೆ. ಕೊತ್ತಂಬರಿನೂ ಅಷ್ಟೇ ಎರಡು ಸಪ್ರೇಟಾಗಿ ಒಣಗಾಕಿದ್ದಾರೆ. ನಮ್ಮ ಅಜ್ಜಿ ಎರಡೂ ಸ್ವಲ್ಪ ಸ್ವಲ್ಪ ಮಿಕ್ಸೇ ಮಾಡಿಬಿಟ್ಟಿದ್ದಾರೆ. ಹಾಗೆ ಇಷ್ಟು ಹಾಕ್ತಾರೆ ನೋಡಿ. ಇದ್ರ ಜೊತೆ ಅಕ್ಕಿ, ಬೇಳೆ, ಉದ್ದಿನಕಾಳು, ಹೀಗೆ ಏನೇನೋ ಇದೆ, ನೋಡ್ಕೊಳ್ಳಿ ಏನೇನಿದೆ ಅಂತ. ಒಂದೊಂದು ಕೆಜಿ ಕೊಡಿ ಅಂದರೆ ಅಂಗಡಿಲೇ ಇಷ್ಟು ಕೊಡ್ತಾರೆ. ಕೊತ್ತಂಬರಿನ ನೋಡಿ ಇವಾಗ ಸಪ್ರೇಟ್ ಮಾಡ್ತಾ ಇದೆ, ನಮ್ಮಮ್ಮ ಬೈಯುತ್ತೆ ಅಂತ ಅದಕ್ಕೆ ಹಾಕಿ ಒಣಗಾಕ್ತವ್ರೆ. ಇವ್ರು ಒಣಗಾಕ್ತಾ ಇರಲಿ, ಅಷ್ಟರಲ್ಲಿ ನಾನು ಬೇರೆ ಇನ್ನೊಂದು ತೋರಿಸ್ತೀನಿ ಬನ್ನಿ. ಇದು ನೋಡ್ತಾ ಇರಿ, ಇದು ಪೇಸ್ಟು. ಇದೇನಪ್ಪ ಅಂದರೆ ಮೆಂತ್ಯ ಮತ್ತು ಕಾಗದ ಪೇಪರ್ಗೆ ವೇಸ್ಟ್ ಪೇಪರ್ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ನೆನೆ ಹಾಕಿ, ನಿನ್ನೆ ಬೆಳಗ್ಗೆ ನೆನೆ ಹಾಕಿರೋದು, ಇವತ್ತು ಬೆಳಗ್ಗೆ ಅದೆಲ್ಲ ಚೆನ್ನಾಗಿ ರಬ್ ಮಾಡಿ ಮಿಕ್ಸಿಯಲ್ಲಿ ಹಾಕಿ ಈ ಥರ ಪೇಸ್ಟ್ ಥರ ಮಾಡಿದ್ದಾರೆ. ಪೇಸ್ಟ್ ಥರ ಮಾಡಿ ಈ ಥರ ಮೊರಗಳಿದೆಯಲ್ಲ, ಇದಕ್ಕೆಲ್ಲ ಈ ಥರ ತಾರಿಸಿಟ್ಟಿದ್ದಾರೆ ಒಣಗಲಿ ಅಂತ. ಇದೆಲ್ಲ ಒಣಗಿದ್ಮೇಲೆ ಈ ಥರ ಎತ್ತಿಟ್ಕೋತಾರೆ. ಇವಾಗ ನೋಡಿ ಕೊತ್ತಂಬರಿ ಮೆಣಸಿನ್ಕಾಯಿ ಎಲ್ಲ ಇದೆಲ್ಲ ಒಣಗಿದ್ಮೇಲೆ ನಾನು ಪೌಡ್ರು ಮಾಡೋದೆಲ್ಲ ತೋರಿಸ್ತೀನಿ. ಅಂದರೆ ಎಲ್ಲ ಹುರಿತಾರೆ, ಪಾತ್ರೆಗೆ ಹಾಕಿ ಎಲ್ಲ ಹುರಿದು ಆಮೇಲೆ ಅದನ್ನು ಮಿಲ್ಲಿಗೆ ತೊಗೊಂಡೋಗಿ ಮಿಲ್ ಮಾಡಿಸ್ಕೊಂಡು ಬರ್ತಾರೆ. ಅಲ್ಲಿವರೆಗೂ ಪ್ರೋಸೆಸ್ ಇದೆ. ಸದ್ಯಕ್ಕೆ ಇವತ್ತು ಒಣಗೋ ತನಕ ಇಷ್ಟಿರಲಿ, ಆಮೇಲೆ ನಾನು ಹಾಕ್ತೀನಿ ಹೇಗೆ ಅದನ್ನು ಹುರಿದು ಎಲ್ಲ ಯಾವ ಥರ ಕುಟ್ಟಿ ಪುಡಿ ಮಾಡ್ತಾರೆ ಅಂತ. ಮನೇಲಿ ಸ್ವಲ್ಪ ಕುಟ್ಟಿ ಇಟ್ಕೊಂಡಿರ್ತಾರೆ, ಆಮೇಲೆ ಮಿಲ್ಲಿಗೆ ತೊಗೊಂಡೋಗ್ತಾರೆ.
ಕಾಜಿಗ ಕುಡ್ಕೊ ಗಾಜ್ ಎತ್ಕೊಂಡಿರ್ತವೆ.
ಬನ್ನಿ, ಏನೇನು ಪ್ರೋಸೆಸ್ ಇದೆ ಅಂತ ತೋರಿಸ್ತೀನಿ. ಫಸ್ಟು ಒಂದು ಸಾಂಬಾರಿಗೆ ಕೊತ್ತಂಬರಿ, ಹಾಗೆ ಮೆಣಸಿತಳ್ಳು ಮತ್ತು ಕಡಲೆ ಅಷ್ಟೇ ಮಟನ್ಗೆ, ಹಾಗೆ ಬ್ಯಾಡಗಿ, ಸ್ವಲ್ಪ ಅರಿಶಿನ. ಇನ್ನು ಮಿಕ್ಕಿದ್ದಕ್ಕೆ ಅಂದರೆ ಸಾಂಬಾರು ಪುಡಿಗೆ ಇನ್ನು ಮಿಕ್ಕಿದ್ದೆಲ್ಲ ಐಟಮ್ಸ್ ಎಲ್ಲ ಹಾಕ್ತಾರೆ. ನಮ್ಮ ಅಜ್ಜಿ ಎಲ್ಲ ಎತ್ತಿಟ್ಕೊತೈತೆ, ಕಪ್ಪಿ ಬಂದು ಎತ್ಕೊ ಹೋಗ್ಬಿಡುತ್ತೆ ಅಂತ.